ನನ್ನ ಹೆಸರು ಶ್ರೀನಿವಾಸ್ ಅಂತ, ಮೂಲ ಕೋರಮಂಗಲ ನಿವಾಸಿ. ಇದು ಕೋರಮಂಗಲ ಗ್ರಾಮದಲ್ಲಿ ನಾವು ಸತತವಾಗಿ ನಡ್ಕೊಂಡು ಬರ್ತಾ ಇದ್ವಿ ಗಣೇಶನ ಹಬ್ಬನ. ಆ ಹಬ್ಬನ ನಾವು ಕಾರಣಾಂತರಗಳಿಂದ ನಿಲ್ಲಿಸ್ಬಿಟ್ಟಿದ್ವಿ. ಈಗ ಮತ್ತೆ ನಾವು ಯುವಕರೆಲ್ಲ ಸೇರಿಕೊಂಡು ನಮ್ಮ ಗೆಳೆಯರ ಬಳಗ ಅಂತ ಕಟ್ಕೊಂಡು ಇವಾಗ ಎರಡು ವರ್ಷದಿಂದ ಸರಳವಾಗಿ ನಾವು ಹಬ್ಬ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ದರಿಂದ ನಿರಂತರವಾಗಿ ಇದು ಎರಡನೇ ವರ್ಷ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಕ್ಕೂ ಇದೇ ಥರ ನಿರಂತರ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಎಲ್ಲ ಜನಗಳಿಗೆ ಶಾಂತಿ ನೆಮ್ಮದಿ ಕೊಡಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಸರ್, ನನ್ನ ಹೆಸರು ಎನ್ ಚುಪ್ಪಾಲ್ ಅಂತ, ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರ ಕೋರಮಂಗಲ ಬ್ಲಾಕ್ ಅಧ್ಯಕ್ಷರು. ನಾವು ರಾಮಲಿಂಗಾರೆಡ್ಡಿ ಸಾಹೇಬ್ರ ಕಡೆಯಲ್ಲಿ ಯಾವಾಗಲೂ ಅವ್ರ ಇದರಲ್ಲೇ ಮಾಡ್ತಾ ಇದ್ವಿ ನೇತೃತ್ವದಲ್ಲಿ. ಇವಾಗ ಸ್ವಲ್ಪ ಪ್ರಾಬ್ಲಮ್ ಕಾರಣ ಅಂತೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿದ್ದೀವಿ. ಇವಾಗ ಮತ್ತೆ ಮುಂದುವರಿಸ್ತಾ ಇದ್ದೀವಿ. ಸಾಹೇಬರು ಯಾವುದೋ ಕಾರಣದಿಂದ ಬರೋಕ್ಕಾಗಿಲ್ಲ ಅಂತೇಳಿ ನಾವು ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ.
ಏನೇನು ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ರಿ ಇವತ್ತು?
ಸರ್, ಯಾವಾಗಲೂ ನಾವು ಮುಂಚೆ ಅನ್ನದಾನ ಮಾಡ್ತಾ ಇದ್ವಿ, ಆರ್ಕೆಸ್ಟ್ರಾ ಮಾಡ್ತಾ ಇದ್ವಿ, ಶಾಲೆ ಮಕ್ಕಳಿಗೆ ಪುಸ್ತಕ ಕೊಡ್ತಾ ಇದ್ವಿ. ಭಾಳಷ್ಟು ಡೊಳ್ಳು ಕುಣಿತ, ಡೋಲು ಕುಣಿತ ಎಲ್ಲ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ದಿವಸ ಅದು ಸ್ಟಾಪ್ ಆಗಿ ಕೊರೋನಾ ಬಂದಾಗಿಂದ ಅದನ್ನ ಸ್ಟಾಪ್ ಮಾಡಿರೋದ್ರಿಂದ ಮತ್ತೆ ಇವಾಗ ಅದನ್ನ ಮುಂದುವರ್ಸ್ಬೇಕಂತ, ಮುಂದಿನ ವರ್ಷ ಮಾಡ್ಬೇಕಂತೆಲ್ಲ ಮಾಡ್ತಾ ಇದ್ದೀವಿ.
ಸರ್, ನಾವು ಪ್ರತಿ ವರ್ಷವೂ S C S T block ಅಧ್ಯಕ್ಷರ ಕಡೆಯಿಂದ ಮತ್ತು ನಮ್ಮ ಕೋರಮಂಗಲ ಗ್ರಾಮದ ಹಿರಿಯರಾದಂಥ ಶ್ರೀನಿವಾಸ್ ಕಡೆಯಿಂದ ನಾವು ಪ್ರತಿ ವರ್ಷವೂ ವಿಜೃಂಭಣೆಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದಕ್ಕೆ ಕಾರಣಾಂತರಗಳಿಂದ ಕೊರೋನಾ ಬಂತು, ಅದು ಬಂತು, ಇದು ಬಂತು, ಅದರಿಂದ ನಾವು ನಿಲ್ಲಿಸ್ಬಿಟ್ಟಿದ್ದೀವಿ. ಪುನಃ ನಾವು ಈ ಅಧ್ಯಕ್ಷರುಗಳೆಲ್ಲ ಕುತ್ಕೊಂಡು ಮಾತಾಡಿ ಎಲ್ಲ ಕಾರ್ಯಕ್ರಮ ವಿಜೃಂಭಣೆ ನಿನ್ನೆ ಹೋದ ವರ್ಷದಿಂದ ಸ್ವಲ್ಪ ಸಿಂಪಲಾಗಿ ಹಂಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಕ್ಕೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಇವ್ರದ್ದೆಲ್ಲ ಸಮ್ಮುಖದಿಂದ ತುಂಬ ಜೋರಾಗಿ ಮಾಡ್ತೀವಿ. ಅವ್ರು ನಾವು ತಿಳಿಸ್ಬೇಕಂತ ನೆನ್ನೆ ಹೋಗಿದ್ವಿ, ಕಾರಣಾಂತರಗಳಿಂದ ಅವ್ರು ಸಿಕ್ಕಿಲ್ಲ, ತುಂಬ ಬ್ಯುಸಿ ಇರ್ತಾರೆ. ಅದಕ್ಕೆ S C S T Congress president ಇದ್ದಾರೆ, ಅವರು ಹಿರಿಯರಾದಂಥ ಶ್ರೀನಿವಾಸ್ ಅವರು ಕುತ್ಕೊಂಡು ನಾವುಗಳೆಲ್ಲ ಮಾತಾಡಿ ಸಿಂಪಲಾಗಿ ನಮ್ಮ ಸುಬ್ರಹ್ಮಣ್ಯ ಅಂತ ಇದ್ದಾರೆ, ಅವ್ರ ಕಡೆಯಿಂದ ಎಲ್ಲ ಸೇರಿಸಿ ಮಾಡಿದ್ದೀನಿ. ದಯವಿಟ್ಟು ಪ್ರತಿ ವರ್ಷ ಇದೇ ರೀತಿ ನೆರವೇರಿಸ್ಕೊಂಡು ಹೋಗ್ಬೇಕಂತ ವಿಘ್ನ ವಿನಾಶನಿಂದ ಎಲ್ಲ ಒಳ್ಳೇದಾಗಲಿ ಕೇಳ್ತೀನಿ.